ಯಜಮಾನ್ರೆ ಹೇಳ್ರಿ.
ನಮ್ಗೆ ಅದೇ ಗೊತ್ತು, ಗಂಧನೇ ಗೊತ್ತಿಲ್ಲ ನಮ್ಗೆ, ಗಂಧನೇ ಗೊತ್ತಿಲ್ಲ. ನಮ್ಗೊಂದು ಓಟ್ ಅದೇ.
ಯಾವ ಊರವರು? ಸರಿ, ಯಾವ ಊರವರು?
ನಾವಿಲ್ಲೇ ಬೆಳಕೆರೆ.
ಬೆಳಗೆರೆ.
ಹ್ಞೂ, ನಮ್ಗೆ ಆ ಗಂಧನೇ ಗೊತ್ತಿಲ್ಲ.
ನೀನು ರಾಜಣ್ಣ ಬಿಳಿ ಬಟ್ಟೆ ಹಾಕಿದ್ದೀ, ಏನೋ ಮಾತಾಡ್ತೀಯ ಅಂತ.
ಏ ಇಲ್ಲ ಇಲ್ಲ ಇಲ್ಲ, ಆ ಗಂಧನೇ ಗೊತ್ತಿಲ್ಲ ಸ್ವಾಮಿ ನಮಗೆ.
ಇಲ್ಲ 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 ಇಲ್ಲ. ಓಟ್ ಹಾಕ್ತೀರಾ? ಓಟ್ ಹಾಕ್ತೀರಾ?
ಇಲ್ಲ ಸ್ವಾಮಿ.
ಓಟ್ ಹಾಕ್ತೀರಾ?
ಹೌದಾ?
ಹಾಂ, ಆಮೇಲೆ ನೋಟಾ ಗೀಟ ಹಾಕ್ಬಿಟ್ಟಿರಾ ಅಂತ ಯಾರಿಗೂ ಬೇಡ ಅಂತ.
ಓಟ ಓಟ ಹಾಕ್ತೆ, ಓಟ್ ಹಾಕಿ.
ಹಾಂ, ಓಟ್ ಹಾಕ್. ಈಗ ಕುಮಾರಸ್ವಾಮಿ ಅವ್ರು ಮೆಚ್ಕೊಂಡಿದ್ದೀರಾ ಇಲ್ಲಿ?
ಹಾಂ ಹಾಂ ಹಾಂ.
ಕುಮಾರಸ್ವಾಮಿ ಅವ್ರು ಬರಬೇಕು.
ಇಲ್ಲ ಸ್ವಾಮಿ, ಕುಮಾರಸ್ವಾಮಿ ಅವ್ರದ್ದಿಲ್ಲ, ನಮ್ಮದು BJP.
ಹಾಂ, BJP.
ಹಾಂ, ಯಾಕೆ ಸುಳ್ಳು ಹೇಳ್ಬೇಕು ನಾವು?
ಹಾಂ, ಒಟ್ನಲ್ಲಿ BJP JDS, BJP JDS ಇಂದ ಯಾರು ನಿಂತರು ಓಟ್ ಇದೆ.
BJP ನಮ್ಮದು, ನಾವು BJPಗೆ ಓಟ್ ಹಾಕೋದು.
ಸರಿ, ಕೆಲಸ ಮೆಚ್ಕೊಂಡಿದ್ದೀರಾ?
ಹಾಂ ಹಾಂ.
ಮೋದಿ ಅವ್ರದ್ದು ಕೆಲಸ ಮೆಚ್ಕೊಂಡಿದ್ದೀರಾ?
ಸರ್, ಈಗ ಈ ಭಾಗದಲ್ಲಿ
ರೈತರುಗಳು BJP vote ಹಾಕ್ಬೇಕಾದ್ರೆ ಪ್ರಮುಖ ಕಾರಣ ಏನಪ್ಪಾ ಅಂದರೆ, ಯೋಗೇಶ್ವರ್ ಅವರು ಸ್ವಲ್ಪ ನೀರಿಗೆ ಹೋರಾಟ ಮಾಡಿ ಇಲ್ಲೊಂದು ಸಣ್ಣ ಪುಟ್ಟ ಎಲ್ಲ ಕೆರೆಗಳೆಲ್ಲ ತುಂಬಿಸಿದ್ರು. ನಮ್ಮ ತಾಲೂಕಲ್ಲಿ ಅತಿ ಹೆಚ್ಚಿಗೆ ಕೆರೆಗಳು ತುಂಬಿ ನೀರು ಸಮೃದ್ಧಿಯಾಗವೆ. ಸ್ವಲ್ಪ ನೀರುಗಳು ಓಡಾಡ್ತಾ ಇರೋದ್ರಿಂದ ಪಾಪ ಅಯ್ಯಪ್ಪನಿಗೆ ಈಗ ಒಟ್ಟಲ್ಲಿ ಈಗ BJP JDS ಹೊಂದಾಣಿಕೆ ಆಗಿದೆ. ಯಾವುದು ಗೆಲ್ಲುತ್ತೆ, ಇಬ್ಬರು ಹೊಂದಾಣಿಕೆ ಇರೋದ್ರಿಂದ ಗೆಲ್ಲುತ್ತೆ ಅಂತ ಹೇಳ್ಬೋದು. ಬಟ್ ಅವರು ಕೈಲಾದಷ್ಟು ಮಾಡಿರ್ಬೋದು, ಫೈಟ್ ಮಾಡೋದು ಅವ್ರು ಬಿಚ್ಚೆ ಅವ್ರ ಇಚ್ಛೆ ಅದು. ನಾವು ಕುಮಾರಣ್ಣಿಂದ ಇದ್ದೀವಿ, ಕುಮಾರಣ್ಣ ಅವ್ರು ಏನು ಹೇಳ್ತಾರೆ ಹಂಗೆ ನಾವು ಇದ್ದೀವಿ ಅಂತ ಒಂದು ಪಕ್ಷದಲ್ಲಿ ಇದ್ದೀವಿ, ನಾವೇನಿಲ್ಲ ಅಂತ ಹೇಳಲ್ಲ.
ಅವ್ರು ಮಾಡೋದು ನಾವು ಮಾಡ್ತೀವಿ.
ಈಗೆಲ್ಲ ಒಂದಾಗಿದ್ದೀವಿ, JDS BJP ಒಂದಾಗಿದೆ. ಆದರೆ ಏನಪ್ಪ ಅಂದರೆ ಯೋಗೇಶ್ವರು ಭಾಳ ಕೆಲಸ ಮಾಡಿದ್ದಾರೆ ಇಲ್ಲಿ. ಈಗ ಕಳಿಸ್ಬಾರ, ಇಲ್ಲೇ ನೀರು ತೊಗೊಂಡೋಗೋರು, ಇಲ್ಲೇ ಬಂದಿದೆ ನೋಡಿ ಪೈಪು, ಇಲ್ಲೇ ಹೋಗಿದೆ, ಇಲ್ಲೇ ತಂದವ್ರು, ಇಲ್ಲಿ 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 ಇಲ್ಲೇ
ಹಾಂ ಹಾಂ ಹಾಂ, ಇಲ್ಲಿಂದ. ಹಾಂ,
ಹಾಂ, ಹಿಂಗೆ
ಕಣ್ವಾಗೆ ಆ ಭಾಗದಲ್ಲಿ ನೀರೆಲ್ಲ ತುಂಬಿ ಎಲ್ಲರೂ ಸಮೃದ್ಧಿಯಾಗಿದ್ದೀವಿ ರೈತರು.
ಮೊನ್ನೆ ಇದಕ್ಕೆ ಹೋಗಿದ್ದೋ ಕನ್ನಮಡಿ ಹತ್ರ, ತಿಕ್ಕ ತೊಳೆಯೋಕೆ ನೀರಿಲ್ಲ ಅಲ್ಲಿ ಮಂಡ್ಯದಳ್ಳಿಲಿ.
ಹೇಳಿ. ಹ್ಞೂ,
ನಿಜ ಹಂಗಾಗಿದೆ.
ನಮ್ಮ ಏರಿಯಾದಲ್ಲಿ ತಿಕ್ಕ ತೊಳಿಯಕ್ಕೆ ಹೋದರೆ ಕುಡಿ.
ಕಾರಣ ಹೇಳ್ತೀನಿ ಸರ್, ಕಾರಣ ಹೇಳ್ತೀನಿ ಕೇಳಿ. BJPಯವರು ದುರುದ್ದೇಶದಿಂದ ಓಟ್ ಹಾಕಿಲ್ಲ ಅಂತ ಅಲ್ಲಿ ಕನ್ನಂಬಾಡಿ ಕಟ್ಟೆ ನೀರನ್ನು ಖಾಲಿ ಮಾಡಿದ್ರು. ಅಲ್ಲಿ ನೀರಿದ್ರು ಖಾಲಿ ಮಾಡಿದ್ರು. ಎಲ್ಲರಿಗೂ ಅರ್ಥ ಇದೆ, ಜನಕ್ಕೆ ಅರ್ಥ ಇದೆ. ಬೇಕು ಅಂತ ಮಾಡಿದ ಕೆಲಸ ಅದು ಅಲ್ಲಿ. ಹೌದು, ಕಾವೇರಿ ಕೇಂದ್ರ ಮಂಡಳಿಲಿ ಅವರೇ ಇದ್ದವರು, ಚೇರ್ಮನ್ನೇ ಪ್ರಧಾನಿ. ಅವರು ಒಂದು ತೀರ್ಮಾನ ಮಾಡ್ಬೋದಿತ್ತು, ನೀರಿಲ್ಲ ಅಂತ ಜನ ಇದು ಮಾಡ್ತಾರೆ, ಸಮೀಕ್ಷೆನೂ ಸರಿ ಸುಳ್ಳು, ಇಲ್ಲಿನ ಸಮೀಕ್ಷೆ ಮಾಡಿಕೊಟ್ರಲ್ಲ ಸುಳ್ಳು, ಓಟ್ ಹಾಕಲಿಲ್ಲ, ಹಾಕ್ಬೇಡಿ, ನೀರೇ ಬೇಡ, ಅಲ್ಲಿ ನೀರೇ ಇರೋದು ಬೇಡ, ಖಾಲಿ ಮಾಡಿ. ಈ ಥರ ರಾಜಕೀಯದಲ್ಲಿ ಪಾಪ ಅವ್ರನ್ನ ಬಲಿಪಶು ಮಾಡಿದ್ರು. ಯಾರನ್ನ? ಮಂಡ್ಯ ಜಿಲ್ಲೆ ಜನನ. KRS ನೀರನ್ನು ಖಾಲಿ ಮಾಡಬೇಕಾಗಿರಲಿಲ್ಲ ಅಲ್ಲಿ. ಇವತ್ತು ಬೆಂಗಳೂರವ್ರಿಗೆ ನೀರು ಇರೋದಿಲ್ಲ, ಯಾಕೆ ಅಂದರೆ ಇಲ್ಲಿ BJPಗೆ ಓಟ್ ಹಾಕ್ಲಿಲ್ವಲ್ಲ ಜನ, ಅಲ್ಲೂ ನೀರಿಲ್ದಂಗೆ ಮಾಡಿ ಅಂತ ಅಲ್ಲೂ ಮಾಡೋರು, ಅಲ್ಲೂ ನೀರಿಲ್ಲ ಈಗ.
ಅಲ್ಲ, ಮಳೆ ಬರಲಿಲ್ಲ ಇನ್ನೊಂದು ತಿಂಗಳು ಮಳೆ ಇನ್ನೊಂದು ತಿಂಗಳು ಬರಲಿಲ್ಲ ಅಂದ್ರೆ ಜನರ ಪಾಡು ಅದಾಗತ್ತೆ ಬಿಡಿ.
ಬೆಂಗಳೂರಲ್ಲಿ ಎಲ್ಲ ಟ್ಯಾಂಕರಲ್ಲಿ ಓಡಿಸ್ಕೊತಾವ್ರೆ. ಬೆಂಗಳೂರಲ್ಲಿ ಕಷ್ಟ ಆಯ್ತದೆ. ಇವರೇ ಮಾಡಿದ್ದು, ಈ ಬೇಕು ಅಂತಲೇ ಮಾಡಿದ್ದು.
ಅಷ್ಟೋ ಗತಿ.
ಕೇಂದ್ರದಲ್ಲಿ ಬಂತಲ್ಲ, ಕೇಂದ್ರದಲ್ಲಿ ಕಾವೇರಿ ಕೇಂದ್ರ ಮಂಡಳಿಯಲ್ಲಿ ಅವರೇ ಇದ್ದವರು ಏನು ಬೇಕೋ ಮಾಡಿದ್ರು. ಅವ್ರು ಬೇಳೆ ಬೇಯ್ತು, ಬೇಯಿಸಿದ್ರು. ಈಗ ನೋಡಿ, ಆ ಕೋಟೆಯಲ್ಲಿ ಈ ಕೋಟೆಯಲ್ಲಿ ಹಾಕ್ಬಿಟ್ಟು ಸ್ಟೇ ಮಾಡವ್ರೆ. ಈ ಗೌರ್ಮೆಂಟ್ ಕೆಲಸ ಕೈ ಹಾಕ್ಬೇಕು. ಯಾತಕ್ಕೆ? ಮೇಕೆದಾಟು ಕೈ ಹಾಕ್ಬೇಕು. ಅಲ್ಲಿ ಹೋಗಿ ಒಂದು ಕೊಕ್ಕೆ ಹಾಕ್ಸವ್ರೆ ಕೇಂದ್ರದಲ್ಲಿ. ಕೋಟೆಯಲ್ಲಿ ಒಂದು ಕೇಂದ್ರದಲ್ಲಿ ಒಂದು ಕೊಕ್ಕೆ ಹಾಕ್ಸವ್ರೆ, ಯಾವ್ದಾರ ಕೋರ್ಟಲ್ಲಿ ಒಂದು ಎಸೀದು, ಅಲ್ಲಿ ಇವರು ಪಬ್ಲಿಕ್ ಪ್ರಾಸಿಕ್ಯೂಟರ್ ಗೌರ್ಮೆಂಟ್ ಸರ್ಕಾರನೇ ತಾನೆ ಸ್ವಾಮಿ, ಅದು ಕ್ಲಿಯರ್ ಆಗೋ ಗಂಟೆ ಎನ್ವೈರನ್ಮೆಂಟಲ್ಲಿ ಅದು ಕ್ಲಿಯರ್ ಆಗಬೇಕು, ಅದು ಇದು ಹೇಳ್ಬಿಡ್ತಾರೆ. ನ್ಯಾಯಾಧೀಶರು ಏನ್ರಿ ಮಾಡ್ತಾರೆ? ನೀವಿಬ್ಬರು ಒಪಿನಿಯನ್ ಇದ್ದರೆ ಆದೇಶ ಮಾಡ್ತಾರೆ, ಇಲ್ಲ ಅಂತ ತಕರಾರು ತಕರಾರು ಹೋಯ್ತಾ ಇದ್ರೆ ಹೋಯ್ತಾರು ಡೇಟು ಅಂತದ್ದು. ಯಾವ ನ್ಯಾಯಾಧೀಶರು ಅವ್ರ ಕೈಲಿಲ್ಲ ತೀರ್ಪು. ಅವ್ರೇನು ಮಾಡ್ತಾರೆ, ಆ ಕಡೆ ಈ ಕಡೆ ವಾದ ಕೇಳ್ತಾರೆ. ಇವರು ಎನ್ವೈರನ್ಮೆಂಟಲ್ಗೆ ಕ್ಲಿಯರ್ ಆಗಿಲ್ಲ ಅಂತೇಳಿ ಅಲ್ಲಿಗೆ ಹೋಗೋದು, ಫೈಲ್ ಪೆಂಡಿಂಗ್ ಇಡ್ಸೋದು, ಕೆಲಸ ಜಾರಿ ಮಾಡಬೇಡಿ ಅನ್ನೋದು. ರೈತರಿಗೆ ಅರ್ಥ ಆಗಲ್ಲ ಅಂತ ತಿಳ್ಕೊಂಬಿಟ್ಟಿದ್ದಾರೆ ಇವರು. ಯಾವ ಕಾವೇರಿ ಜಲಾನಯ ಮಂಡಳಿ ಆಗಲಿ, ಇದು ಅಲ್ಲೂ ಅಪ್ಪರ್ ಕೃಷ್ಣ ಪ್ರಾಜೆಕ್ಟಲ್ಲಿ ಅಲ್ಲಿ ಎಲ್ಲ ಕಡೆನೂ ಯಾವುದೋ ಬೆಣ್ಣೆ ಹಳ್ಳ ಇವೆಲ್ಲವನ್ನೂ ಎಲ್ಲವಕ್ಕೂ ಒಂದೊಂದು ಕೊಕ್ಕೆ ಹಾಕ್ಸೋದು, ಕೋರ್ಟ್ಗೆ ಹಾಕ್ಸೋದು, ಪೆಂಡಿಂಗ್ ಇಡ್ಸೋದು. ಆಮೇಲೆ ಅದು ಕ್ಲಿಯರೆನ್ಸ್ ಆಗಬೇಕು, ಫಾರೆಸ್ಟಲ್ಲಿ ಕ್ಲಿಯರೆನ್ಸ್ ಆಗಬೇಕು, ಮತ್ತು ಇದು ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ಬೇಕು. ಇದಕ್ಕೆ ಯಾಕೆ ಬೇಕೇ ಇವೆಲ್ಲ ತರಲೆ ಮಾಡ್ಕೊಂಡು ಕೂತವ್ರೆ ಎಲ್ಲ BJP ಅವ್ರದ್ದೇ ಇವೆಲ್ಲ ಕುತಂತ್ರಗಳು. ರೈತರನ್ನ ಯಾರನ್ನ ಮೇಲೆ ಎತ್ತಲ್ಲ, ಜನಗಳಿಗೆ ರೈತರಿಗೆ ಅರ್ಥ ಆಗಿದೆ. ಈ ಸಾರಿ ತೀರ್ಪು ನೋಡಿ, ಎಂಟೈರ್ ಇಂಡಿಯಾ ತೀರ್ಪು ನೋಡಿ ಏನು ಅಂತ. ಒಂದು ಮನೆ ಕೊಟ್ಟಿದ್ದಾರಾ? ಅಟಲ್ ಇದ್ರು, ಅಟಲ್ ಬಿಹಾರಿ ವಾಜಪೇಯಿ ಇದ್ರು, ಆ ಟೈಮಲ್ಲಿ ಮನೆಗಳು ಆಯ್ತಿದ್ದು. ಅಟಲ್ ಮನೆ ಇತ್ತ. ಇವರು ಮನೆ ಎಷ್ಟು ಕೊಟ್ಟಿದ್ದಾರೆ ನೋಡಿ, ಕೇಂದ್ರದಲ್ಲಿ ಕೊಟ್ಟಿದ್ದಾರಾ? ಇವರು ರಾಜ್ಯದಲ್ಲಿದ್ದರು, ಮುಖ್ಯಮಂತ್ರಿ ಆಗಿದ್ರು, ಎಷ್ಟು ಮನೆ ಕೊಟ್ಟಿದ್ದಾರೆ? ಒಬ್ಬ ತೂಗುಡ್ಸುನಿದ್ದ ಮಂತ್ರಿ, ತೂಗುಡ್ಸ್ಕೊಂಡೇ ಹೋದ. ಒಂದು ಮನೆ ಕೊಟ್ಟಿಲ್ಲ ಅವನು, ಹಿಂಗೆ ತೂಗುಡ್ಸ್ಕೊಂಡು ಕೂತಿದ್ದ, ತೂಗುಡ್ಸ್ಕೊಂಡೇ ಹೋದ. ಯಾರೋ ನಮ್ಮ ಕ್ಷೇತ್ರದವರಲ್ಲ, ಇವರೇನೋ ಮಾಡಿದ್ರು, ಇವರು ವಸತಿ ಸಚಿವ ಆಗಿದ್ರು, ನಮ್ಮ ಕ್ಷೇತ್ರ ಯೋಗೇಶ್ವರ್ ಮಾಡಿದ್ರು, ಇನ್ನೊಬ್ರು.
ಹೌದು.
ಹಾಂ, ಅರ್ಥ ಆಯ್ತಾ? ನಾನು ನೋಡಿದೆ, ಹೋಗಿದ್ದು ಯಾವುದೋ ಕೆಲಸಕ್ಕೆ ತೂಗುಡಿಸ್ತಾ ಇದ್ರು ಹಂಗೆ.
ಹೌದಾ?
ಇಂಥವರೆಲ್ಲ ಮಂತ್ರಿಗಳಾಗಿ ಹೋದರು. ಒಂದು ಮನೆ ಕೊಟ್ಟಿಲ್ಲ, ಒಂದು ಮನೆ 8 ವರ್ಷದಿಂದ ಪಾಪ ಇವ್ರು ಕೊಡಬೇಕು.
ಹಾಂ ಹಾಂ.
ಅಲ್ಲಿ ಆಲೆ 4,03,600 ಕೋಟಿ ಹಿಡ್ದು ಮಡಗ್ಬಿಟ್ಟವ್ರು. ಇವಾಗ ಮನೆಗಳಿಗೆ ಎಲ್ಲಕ್ಕೂ ದುಡ್ಡು ಬಿಡೋರು ಯಾರೋ ಮುಖ್ಯಮಂತ್ರಿ. ನಾವು ಜನರೆಲ್ಲ ಮಾತಾಡ್ತೀವಿ ಈ ವಿಚಾರಗಳ, ಯಾಕೆಂದರೆ ಇದು ದೇಶದ ನಾವು ಕಟ್ಟಿದ್ದೀವಿ ಟ್ಯಾಕ್ಸು, ಅದು ಬರ್ಬೇಕಾಯ್ತು ನಮ್ಮ ರಾಜ್ಯಕ್ಕೆ.
ಹೌದು, ಪ್ರತಿಯೊಬ್ಬರು
ಯಾವ ಪಕ್ಷ ರಹಿತವಾಗಿ ಮಾತಾಡ್ಬೇಕು ಇದನ್ನು, ಆ ಪಕ್ಷ ಈ ಪಕ್ಷ ಅನ್ಬಾರ್ದು. ನಮ್ಮ ರಾಜ್ಯಕ್ಕೆ ಬರ್ಬೇಕಾಗಿ ಟ್ಯಾಕ್ಸು ಕೊಟ್ಟಿಲ್ಲ, ಇದು ಮೋಸ, ಇದು ರಾಜಕೀಯ ಮಾಡ್ತಾವ್ರೆ ಅನ್ಬೇಕು. ರಾಜಕೀಯ ಇಂಥದ್ರಲ್ಲಿ ಮಾಡಬಾರ್ದು, ಎಲ್ಲರಿಗೂ ಏಟಲ್ವಾ? ಈಗ ಹಂಗಾರೆ ಗೃಹಲಕ್ಷ್ಮಿ, ಗೃಹಭಾಗ್ಯ ಮತ್ತು ಈ ಜ್ಯೋತಿ ಎಲ್ಲನೂ BJP ಅವ್ರಿಗೆ ಕೊಟ್ಟು, ಇದು ಕಾಂಗ್ರೆಸ್ನವ್ರು ಮಾತ್ರ ಕೊಟ್ಟಿದ್ದಾರೋ, ಎಲ್ಲ ಪಕ್ಷದವ್ರಿಗೂ ಕೊಟ್ಟಿದ್ದಾರೋ?
ಎಲ್ಲರೂ ಕೊಟ್ಟಾರೆ, ಎಲ್ಲ ಒಟ್ಟಿಗೆ.
ಅದೇ ಥರ ಎಲ್ಲರೂ ಒಗ್ಗಟ್ಟಲ್ಲಿ ನಿಂತು ಹೋರಾಟ ಮಾಡಬೇಕು. ಯಾಕೆ? ಕೇಂದ್ರದಿಂದ ಬರೋ ದುಡ್ಡಿಗೆ. ಆಗ ಎಲ್ಲರಿಗೂ ಸಮೃದ್ಧಿ ಆಗುತ್ತೆ, ಎಲ್ಲರಿಗೂ ಬರ್ತದೆ ಟ್ಯಾಕ್ಸು. ಈ ಮನೆಗಳಿಗೂ ದುಡ್ಡು, ಒಂದು ಅಷ್ಟೋ ಇಷ್ಟೋ ಮನೆ ಮಾಡಬೇಕು ಅಂತ ಇದ್ರು, ಈಗ ಕೊಡೋಕ್ಕೆ ದುಡ್ಡು ಇಲ್ಲ. ಅಲ್ಲಿ ಇವ್ನು ಕೊಟ್ಟರಲ್ಲಿ ಕೊಡೋದು ಇವನು, ಅದು ಯಾವ ರೀತಿ ಮುಂದುವರೆದು ನೋಡು. ಇವೆಲ್ಲ ಅಲ್ಲ. ಹ್ಞೂ ಹೇಳಿ, ಅಲ್ಲಿ ಹೇಳ್ತಾರೆ ಕೇಂದ್ರದಲ್ಲಿ ಒಬ್ಬರು ನೇಮಕ ಮಾಡಬೇಕಾಗಿತ್ತು, ಯಾರನ್ನ ಕಮಿಷನ್ ನೇಮಕ ಮಾಡಬೇಕಾಯ್ತು. ಎಲ್ಲ ರಾಜ್ಯದಲ್ಲೂ ಪ್ಲ್ಯಾನಿಂಗ್ ಕಮಿಷನ್ ಅಂತ ಮಾಡ್ತಾರೆ, ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ಕಮಿಷನ್. ಅದರಲ್ಲಿ ಕಮಿಷನ್ಗೆ ಇಷ್ಟಿಟ್ಟು ನಿಮ್ಮ ಭಾಗ, ಇದು ಇಷ್ಟಿಟ್ಟು ಭಾಗ ಅಂತ ಹೇಳಿ ತೀರ್ಮಾನ ಮಾಡ್ತಾರೆ ಎಲ್ಲ ರಾಜ್ಯಕ್ಕೂ ಟ್ಯಾಕ್ಸಲ್ಲಿ. ಅವ್ರ ಕಮಿಷನ್ನೇ ಅಬಾಲಿಷ್ ಮಾಡೋರು ಇವರು. ಪಾರ್ಲಿಮೆಂಟಲ್ಲಿ ಅಮೆಂಡ್ ಇವ್ರ ಕೈಲೇ ಅದಲ್ಲ, ಅಮೆಂಡ್ ಮಾಡಿ ಅಲ್ಲಿ ಕಮಿಷನ್ನೇ ಪಾರ್ಟಿಸಿಪೇಟ್ ಮಾಡಬಾರ್ದು. ಈಗ ಅಲ್ಲಿ ನೀವು ಇಲ್ಲಿ ಯಾರು ಅವಿದ್ಯಾವಂತರು ಅಂತ ತಿಳ್ಕೊಬಿಟ್ಟವಳು ಅವಳು ಫೈನಾನ್ಸ್ ಮಿನಿಸ್ಟರ್ ಹೇಳ್ತಾಳೆ ನಿರ್ಮಲಾ ಸೀತಾರಾಮನ್, I never take any decision except the financial commission ಅಂತ ಹೇಳ್ತಾರೆ. ಅಂದರೆ ಸುಮೋಟೋ ಅವ್ರಿಗೆ ಬಾಡಿಗೆ ಫುಲ್ ಪವರ್ ಕೊಟ್ಬಿಟ್ಟವ್ರೆ, ಅವರೇ ಮಾಡ್ಕೊಂಡವ್ರಲ್ಲ, ಅವ್ರದ್ದೇ ಅಧಿಕಾರ. ಅವರು ಏನು ಹೇಳ್ತಾರೆ ಹಂಗೆ ನಾನು ಕೇಳಿದ್ದೀನಿ. ಇದಾ ಉತ್ತರ ಜನಕ್ಕೆ ಅರ್ಥ ಆಗಲ್ವಾ? 140 ಕೋಟಿ ಜನ, 140 ಕೋಟಿ ಜನದಲ್ಲಿ 100 ಕೋಟಿ ಜನ ಓದವ್ರೆ. 40 ಕೋಟಿ ಓದದೇ ಇರ್ಬೋದು, ಆ 100 ಕೋಟಿ ಜನ ತೀರ್ಪು ಕೊಡ್ತಾರೆ ಈ ಸರಿ. I never take any decision except the finance commission committee decision, finance report ಅಂತ ಹೇಳ್ತಾರೆ, ಫೈನಾನ್ಸ್ ಕಮಿಷನ್ ರಿಪೋರ್ಟ್ ಅಂತ. ಇವರೇ ಮಾಡ್ಕೊಂಡಿರೋದು, ಇವ್ರು ಕೊಟ್ಟ ರಿಪೋರ್ಟು.
ಹೌದು,
ಇಲ್ಲಿ ಯಾರು ದೇಶದಲ್ಲಿ ಯಾರಿಗೂ ಅರ್ಥ ಇಲ್ವೇ? ಪ್ರತಿ ರಾಜ್ಯದಿಂದ ಒಬ್ಬೊಬ್ಬರು ಕಮಿಷನ್ ಇದ್ದರು, ಇವರು ಅಬಾಲಿಷ್ ಮಾಡೋರೆ. ಅಬಾಲಿಷ್ ಮಾಡೋರು ಯಾರು ಮಾಡು ಕೇಳಿದ್ದು? 25 30 ವರ್ಷ 40 ವರ್ಷದಿಂದ ಇಲ್ಲೇ ಇರೋದನ್ನ ಹೊಸ ಕಾನೂನು ನೀವು ತರು ಕೇಳಿದರೆ ಜನ ತತ್ತಾರೆ ಕಾನೂನಲ್ಲಿ ಬುದ್ಧವಾಗ. ಈಗ ಕಾನೂನು ನೀವು ಸರಿ ಇಲ್ಲ ನಡೀರಿ, ಪಕ್ಷ ಪೈತ ಪಕ್ಷ ಇದು ಪಕ್ಷಪಾತ ಮಾಡ್ತೀರಿ. ಈಗ ಸರ್ ತೋರಿಸ್ತಾರೆ ಸರ್ ಜನ. ನಾವೇನೋ ಕುಮಾರಣ್ಣಿಂದ ನಾವು ಹಿಂದೆ ಇದ್ದೀವಿ, ಅವ್ರು ಯಾಕೆ ಹಾಕು ಅಂತಾರೆ ಜೈ ಅಂತೀವಿ. ಕುಮಾರಣ್ಣ ಬಂದು ನಿಂತರೆ ನಾವು ಅದು JDSಗೆ ಹಾಕ್ತೀವಿ, ಕುಮಾರಣ್ಣ ಇಲ್ಲ BJPಗೆ ಹಾಕಿದ್ರೆ BJPಗೆ ಹಾಕ್ತೀವಿ. ಕುಮಾರಣ್ಣ ಈಗ ಬರ್ತಾರಲ್ಲಪ್ಪ ಇಲ್ಲಿ ನಿಂತ್ಕೊಂಡ್ರೆ ಅವ್ರಿಗೆ ಹಾಕ್ತೀವಿ, ಇಲ್ಲ ಅಂದರೆ ಯಾರಿಗೆ ಹಾಕು ಅಂತಾರ.
ಬರ್ತಾ ಇದಾರಲ್ಲ ಕುಮಾರಸ್ವಾಮಿ ಅವ್ರು ನಿಂತ್ರೆ ಈಗ ಹಾಂ
ಒಂದಾಗವ್ರಲ್ಲ ಈಗ ನೋಡುವ ನಂಬರ್. ಏನು ಜನಗಳೆಲ್ಲ ಬುದ್ಧಿವಂತರಿದ್ದಾರೆ, ಆಯ್ಕೆ ಮಾಡೋದ್ರಲ್ಲಿ ನಾವೇನು ಹೇಳಿದ್ರು ಯಾರು ಕೇಳಲ್ಲ, ಆ ಮಟ್ಟಕ್ಕೆ ಬುದ್ಧಿವಂತರಿದ್ದಾರೆ ಜನ.
ಹಾಂ ಬದಲಾವಣೆ ಆಗ್ಬಿಟ್ಟಾರ ಅಂತೀರ?
ಜನ ಬದಲಾವಣೆ ಆಗಿದ್ದಾರೆ. ಯಾವ ಸರ್ಕಾರ ಏನು ಸಾರ್ವಜನಿಕರಿಗೆ ಆಗಲಿ ರೈತರಿಗೆ ಆಗಲಿ ಕೈಗೆಟುಕುವಂಥ ಬೆಲೆ ಆಗಲಿ ಮತ್ತು ಕೆಲಸ ವ್ಯವಸಾಯದಲ್ಲಿ ಅವ್ರಿಗೆ ಸಪೋರ್ಟ್ ಆಗಲಿ ಯಾವ ಸರ್ಕಾರ ಮಾಡೋದೇನ್ನೋದು ಎಲ್ಲರೂ ಕಂಡವ್ರೆ. ರೈತರುಗಳು ಹೇಳಲ್ಲ, ಅವ್ರ ಬುದ್ಧಿ ಅವರು ಪ್ರದರ್ಶನ ಮಾಡ್ತಾರೆ. ನಾವು ಯಾವ ಪಕ್ಷ ಏನು ಅಂತ ನಾವು ಹೇಳೋಕೆ ಹೋಗೋದು,
ಹಾಂ ಹಾಂ
ನಾವು ನಮ್ಮ ಬುದ್ಧಿವಂತಿಕೆಯಲ್ಲಿ ನಾವು ಓಟ್ ಹಾಕ್ತೀವಿ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರ ಮುಖ ನೋಡ್ಕೊಂಡು ಏನಾದ್ರು ಓಟ್ ಹಾಕ್ತಾರ ಕೆಲವರು?
ನರೇಂದ್ರ ಮೋದಿಯವ್ರ ಮುಖ ನೋಡೋಕೇನು ಅವ್ರು ಹೇಳಿದ್ರು 15 ಲಕ್ಷ ಕೊಡ್ತೀವಿ ಅಂತೇಳಿ ಎಲ್ಲರ ತಾವು ಓಟ್ ತಗೊಂಡ್ರು, ಹಾಕಿದ್ರು ನಾಮ. ಆಮೇಲೆ ಬ್ಲ್ಯಾಕ್ ಮನಿಗೆಲ್ಲ ತತ್ತೀನಿ ಅಂತ ಹೇಳಿದ್ರು, ಹಾಕಿದ್ರು ನಾಮ. ಇಲ್ಲ ತಂದವ್ರೆ, ಕಳ್ಳರು ಹಿಡ್ದವ್ರೆ, ಹಿಡಿದ್ಬಿಟ್ಟು ಅವ್ರ ಹತ್ರ ಏನೇನು ಬೇಕೋ ತಗೊಂಡು
ಸೇಫ್ ಮಾಡ್ಕೊಳ್ತಾರೆ.
ಬಂದು ಯಾರೋ ಮಾತಾಡಲಿ, BJP ಅವರೇ ಬರಲಿ ಯಾರೇ ಅಲ್ಲಿ, ಹೇಳಿದ ನಿಜನ ಉತ್ತರ ಕೊಡಲ್ರು, ಅಂದಿದ್ದು ನಿಜನ ಇಲ್ಲ ಅಂತ ಅನ್ನಲ್ರು, ಸೈಲೆಂಟ್ ಆಗೋಯ್ತಾರೆ. 15 ಲಕ್ಷ ಎಲ್ಲರ ಅಕೌಂಟ್ಗೆ ಹಾಕ್ಬಿಡ್ತೀವಿ ಅಂತ ಹೇಳಿದ್ರು, ಅದರಿಂದ ಓಟ್ ಹಾಕೋರು ಜನ. ಅದ್ರ ಮೇಲೆ ಆಮೇಲೆ 2-2 ಸಾವಿರ ಅಕೌಂಟ್ಗೇನೋ ಹಾಕ್ಬಿಟ್ಟು ರೈತರುಗಳಿಗೆಲ್ಲ ಓಲೈಸ್ಕೊಂಡು ಅವೊಂದಷ್ಟು. ಈ ಸಾರಿ ಯಾವ ರೀತಿ ಉತ್ತರ ಕೊಡ್ತಾರೆ ಅನ್ನೋದನ್ನ ನಾವು ಹೇಳಕ್ಕೆ ಬರಲ್ಲ. ಎಷ್ಟು 140 ಕೋಟಿ ಇದೆಯಲ್ಲ ಜನಸಂಖ್ಯೆ, ಎಷ್ಟಿದೆ?
40 ಕ್ರಾಸ್ ಆಗ್ಬಿಟ್ಟಿದೆ.
40 ಕ್ರಾಸ್ ಆಗಿದೆ. 140 ಕೋಟಿ ಜನಸಂಖ್ಯೆ, ಎಲ್ಲರೂ ಮತದಾನ ಮಾಡ್ತಾರೆ. ಅದರಲ್ಲಿ ಏನಪ್ಪ ಅಂದರೆ ನಾವು ನಮಗೇನು ಯಾವ್ದು ಕಾಣುತ್ತೋ ಅದು ನಾವು ಮಾಡ್ತೀವಿ.
ನಾವು ಯಾವುದನ್ನೂ ನಾವು ಹಚ್ಕೋಕೆ ಹೋಗಲ್ಲ, ಏನಕ್ಕೆ ಹೋಗಲ್ಲ.
ಇದು ಅದು ಅಂತ ಹೇಳಕ್ಕಾಗಲ್ಲ.
ಈಗ ಕುಮಾರಸ್ವಾಮಿ ಹಿಂದೆ ಇದ್ದು, ಆ ಕುಮಾರಸ್ವಾಮಿ ಈಗ ನಾವು ಜೈ ಅಂತವ್ರೆ BJPಗೆ, ನೀವೆಲ್ಲಾದರೂ ಮಾಡ್ರಪ್ಪ ನಾವು ಮಾಡ್ತೀವಿ, ನಿಮ್ಮ ಹಿಂದಿರ್ತೀವಿ ಅಂತ ಹೇಳಿದ್ದೀವಿ, ನಾವು ನಿಮ್ಮ ಹಿಂದಿರ್ತೀವಿ ಅಂತ ಹೇಳಿದ್ದೀವಿ. ಇವಾಗ ಏನೋ 4 ಸೀಟು ಅಂದ್ಬಿಟ್ಟು ಆಲೆ ಹಿಂಗೆ 2 ಅಂತವ್ರೆ, 2 ಅಂದಾರೋ ನಾಳೆ 1 ಅಂತಾರೋ, ಏನು ಮಾಡ್ತಾರೋ ನೋಡಬೇಕು, ಗೊತ್ತಾಗಲ್ಲ.
ಅಲ್ಲ,
ಈಗ ಮಂಡ್ಯದಲ್ಲಿ ಸೀಟ್ ಬಿಡ್ತೀವಿ ಅಂದರು, ಈಗ ಆಲೇ ಸುಮಲತನ ನೀನು BJPಲಿ ನಿಲ್ಬೇಡ, ನೀನು ಇಂಡಿಪೆಂಡೆಂಟ್ ಗೆದ್ಬಾ ನಾವು ಕರ್ಕೋತೀವಿ ಅಂತ ಹೇಳಿರ್ಬೇಕು.
ಸೀಟ್ ಕೊಡ್ಲೇಬೇಕಲ್ಲ ಅವರು.
ಒಳಲೆ ಇಂಡಿಪೆಂಡೆಂಟ್ ನಿಲ್ತೀನಿ ಅಂತ ಹೇಳ್ತಾವಳೆ.
ಅಲ್ಲ, ಸೀಟ್
ಇವೆಲ್ಲ ವಿದ್ಯೆಗಳು ಅವ್ರ ಹತ್ರ ಅವೆ. ಇವನು ಈ ಕುಮಾರಸ್ವಾಮಿ ಹತ್ರ ಆ ವಿದ್ಯೆ ಇಲ್ಲ.
<laughs> ಪಾಪ ನೇರ ನೇರ ಅಂತೀರ.
ನೇರ ನೇರ ಅವ್ರದ್ದೆಲ್ಲ ಅಷ್ಟೇ, ನೇರ ನೇರ ಮಾತಾಡಿ ಹಿಂಗೆ ಹೋದರು.
ಹಾಂ,
ಕಷ್ಟ ಇವತ್ತು. ಅವರು ಎಲ್ಲ ವಿದ್ಯೆ ಅವರು ಹೇಳಿ ನಾವು ಹೇಳೇ ಇಲ್ಲ ಅಂತಾರೆ. ಈಗ ಮೋದಿ ಕೇಳಿ 15 ಲಕ್ಷ ಕೊಡ್ತೀವಿ ಅಂತ ಹೇಳಿಲ್ವ ಅಂದರೆ ಉತ್ತರ no question, no answer, no ಏನು ಎತ್ತದೇ ಇಲ್ಲ ಅವರು. ಹಂಗೆ ಎಲ್ಲ ಆಗೋಯ್ತು, ಎಲ್ಲ ಮಾಡಿದ್ರು. ಈಗ ಮನೆಗಳಿಗೆ ಬಿಟ್ಟಿ ಕರೆಂಟ್ ಕೊಡ್ತೀವಿ ಅಂತ ಹೇಳ್ತಾರೆ, ಮನೆ ಮೇಲೆ ಹಾಕ್ಬಿಟ್ಟು ರೈತರು ಇದಕ್ಕೆ. ಅವ್ರು ಬಿಟ್ಟಿ ಭಾಗ್ಯ ಕೊಟ್ಟಿಲ್ವಾ? ಇದನ್ನು ವಿದ್ಯುತ್ ಎಂಥ ಭಾಗ್ಯನಪ್ಪ? ವಿದ್ಯುತ್ ಶಕ್ತಿ ಗೃಹ ಭಾಗ್ಯ, ಗೃಹ ಜ್ಯೋತಿ ಕೊಟ್ಟವ್ರೆ.
ಗೃಹಜ್ಯೋತಿ ಗೃಹಜ್ಯೋತಿ.
ಕೊಟ್ಟಿದ್ಮೇಲೆ ಇವ್ರು ಯಾಕೆ ಬರಬೇಕು ನಾವು ಇದು ಕೊಡ್ತೀನಿ ಅಂತ? ಸೋಲಾರ ಬೇಡ, ಅದು ಕೊಟ್ಟವನೇ. ಈಗ ಒಲ್ಲಿ ರೈತರಿಗೆ ಸೋಲಾರ್ ಕೊಡುವ, ಪಂಪ್ ಸೆಟ್ ಕೊಡುವ, ಬದುಕೋಗುವ. ಇವಾಗ 300 ಸೀಟ್ ಕ್ರಾಸ್ ಆಗ್ಬಿಡೋರು.
ಹ್ಞೂ
ಪಂಪ್ ಸೆಟ್ಗಳಿಗೆ ಏನಾದರೂ ಸೋಲಾರ್ ಕೊಟ್ಟಿದ್ದೀರೆ ಮೋದಿ ಮಾಡ್ತಾರೆ ಏನಾದ್ರು ಅಂತ ರೈತರಿಗೆ ಬರೋದು.
ಹ್ಞೂ
ಅಲ್ಲೆಲ್ಲ ಹೊಡೆದು ಬಡ್ದು ಎಲ್ಲರಿಗೂ ಗುಂಡಾಕಿ ತರದಿ ಕಳಿಸ್ತಾವ್ರೆ ರೈತರ.
ಉತ್ತರ ಭಾರತ.
ಅವ್ರದ್ದೇನೋ ಒಂದು ಬೇಡಿಕೆಗೆ 3 ಸಾರು ಕೂತ್ರು ಇದ್ರು, 4ನೇ ಸಾರು ಫೈಲು. ಅವ್ರು ಏನಿದ್ರು ಏನು ಗೊತ್ತಾ, ಧೀರುಭಾಯ್ ಅಂಬಾನಿ, ಅನಿಲ್ ಅಂಬಾನಿ, ಮುಖೇಶ್ ಅಂಬಾನಿ ಇಂಥವ್ರಿಗೆ ಇಷ್ಟು ಕೊಟ್ಬಿಡಿ ಕಿಕ್ ಬ್ಯಾಕು, ನಿಮ್ಮ ಮನ್ನಾ ಮಾಡ್ತೀವಿ ಅಂತಾರೆ. 1,77,000 ಕೋಟಿ ಯಾರ್ದು ಹಣ ಅದು? ನಮ್ಮೆಲ್ಲರದು ಹಣ ಅದು. ಅದನ್ನು ತೆಗೆದು ಅವ್ರ ಜೋಬು ತುಂಬಿದ್ರು. ಅದ್ರಲ್ಲಿ ಅರ್ಧ ಭಾಗ ಮಾಡ್ಕೊಬಿಟ್ಟವ್ರು ಅವರು, ಮಾತಾಡ್ಕೊಬಿಟ್ಟವ್ರೆ. ಅಷ್ಟು ಸುಲಭವಾಗಿ ಯಾರಿಗೂ ಈಗ ನಿಮ್ಗೆ ಬೆನಿಫಿಟ್ ಇದೆ ನಾನು ಕೊಟ್ಬಿಡೋದಿಲ್ಲ, ಒಂದು ಮೊಬೈಲ್ ಕೊಡ್ಬೇಕಾದ್ರೆ ಏನೋ ಅದ್ರ ಹಿಂದೆ ಇರ್ತದೆ, ಓ ಏನೋ ಕೊಡ್ತಾನೆ ಇವಿಸ್ಕೊಬಿಡ್ತೀರಿ.
ಹೌದು ಹೌದು.
ಅದು ನಿಮ್ಮಿಂದ ನನಗೇನೋ ಇಲ್ದೇನೆ ನಾ ಕೊಡಲೆ, ಯಾರಿಗೆ ಆದರೂ ಅಷ್ಟೇ, ಎಲ್ಲಿ ಆದರೂ.
ಹಾಂ, ಲಾಭ ಇರಲೇಬೇಕಲ್ಲ,
ಶ್ರೀಮಂತರುಗಳ್ನ ಓಲೈಸ್ಕೋದು BJPಯವ್ರ ಕೆಲಸ. ರೈತರನ್ನ ಕಡೆಗಣಿಸವ್ರೆ. ಈ ಸಾರಿ ಜನ ಬುದ್ಧಿವಂತಿಕೆಯಲ್ಲಿ ಓಟ್ ಮಾಡ್ತಾರೆ ನೋಡುವ. ಈ ಸಾರಿ ಅದೇ ಬತ್ತು ಅಂದರೆ ಮುಂದಿನ ಸಾರಿಗೆ ಎದುರು ಪಾರ್ಟಿನೇ ಇರಲ್ಲ BJPಗೆ, ಎದುರು ಪಾರ್ಟಿನೇ ಇರಲ್ಲ. ಎಂತೆಂಥವ್ರೆಲ್ಲರೂ IT raid ಮಾಡಿಸ್ತೀವಿ, ನಿಮಗೆ ಇದು ಮಾಡಿಸ್ತೀವಿ ಅಂತೇಳಿ ಎಲ್ಲ ಒಳಗೆ ಹಾಕೋಬಿಟ್ರು.
ಮಾತಾಡೋರು ಇರಲ್ಲ ಆಗ.
ಎಲ್ಲರನ್ನೂ ಒಳಗೆ ಹಾಕೋತಾವ್ರೆ. ಅದರಲ್ಲೆಲ್ಲ ನೀಟಾಗಿ ಹ್ಯಾಂಡಲ್ ಇದ್ದವ್ರು ಮಾತ್ರ. ಈ ಬಾಲಕೃಷ್ಣ ಅಂತವ್ರು, ಮಾಗಡಿ ಬಾಲಕೃಷ್ಣ ಅಂತವ್ರು ಯಾರಿಗೂ ಎದುರ್ತಾ ಇಲ್ಲ. ಮಾಡಿ ಅದೇನು ಮಾಡಿರಿ ಮಾಡಿ ಅಂತವ್ರು. ಹಂಗೆ ಎಲ್ಲರನ್ನೂ ಎದುರಿಸಿ ಎದುರಿಸಿ ಒಳಗೆ ಹಾಕೊಂಡು ಈಗ ಕಮಲ್ನಾಥ್ ಪಾಟೀಲ್ ಯಾರ್ಯಾರಿಗೂ ಎಲ್ಲರಿಗೂ IT raid ಮಾಡಿದ್ದು, ಇದು ಮಾಡೋದು, ಕೇಸ್ ಹಾಕೋದು ಮಾಡೋದು, ಅದೆಲ್ಲ ಅಲ್ಲಲ್ಲೂ ಪ್ರಸಾದ ಯಾವುದೋ ಅವ್ರಿಗೆಲ್ಲ ಮಾಡ್ತಲೇ ಅವ್ರೆ. ಆದರೂ ಅವ್ರ ಅಧಿಕಾರಕ್ಕೆ ಜನ ಕೊಡ್ತಲೇ ಅವ್ರೆ. ಅವ್ರು ಮಾಡೋದು ಮಾಡವ್ರೆ, ಜನಗಳಿಗೆ ಉಪಕಾರ, ರೈತರಿಗೆ ಮಾಡೋದು ಮಾಡವ್ರೆ, ಅದಕ್ಕೆ ಓಟ್ ಹಾಕ್ತಲೇ ಅವ್ರೆ. ಈ ಸರ್ ನೋಡೋಣ ಏನಾಗುತ್ತೆ ಏನು ಅಂತ.
JDS candidate ನಿಂತ್ರೆ ಫೈಟ್ ಇರುತ್ತೆ ಅಂತಾರೆ ಅಲ್ಲಿ.
ಎಲ್ಲಿ ಇಲ್ಲ ಇಲ್ಲ, ಈಗ ಅವ್ರ ಕಡೆ ಹೋಗೋರಲ್ಲಪ್ಪ. ಈಗ BJPಗೆ ಹೊಂದಾಣಿಕೆ ಇದ್ಮೇಲೆ ಈಗ ನಾವು ಕುಮಾರಸ್ವಾಮಿಯವರು ಹಿಂದೆ ಇದ್ದೀವಿ, ಕುಮಾರಣ್ಣನ ಹಿಂದೆ ಇದ್ದೀವಿ. ಅವ್ರೇನು ಹಾಲ್ಗಾರ ಹಾಕ್ಬೋದು, ನೀರ್ಗಾರ ಹಾಕ್ಬೋದು, ಅದೇನು ಮಾಡ್ತಾರೆ ನೋಡೋಣ ಅಷ್ಟೇ, ನಮಗೆ ಗೊತ್ತಿಲ್ಲ. ಅದೇನು ಕೃಷಿ ಸಚಿವನ್ ಕೊಡ್ತೀವಿ ಅಂದವ್ರೆ, ಅದು ಯಾವ ಥರ ಮಾಡ್ತಾರೆ ಅಂತ ಕಾದು ನೋಡುವ.
ಅದೇ ಇವ್ರದ್ದು
ಅಲ್ಲೆಲ್ಲ 2 ಸೀಟ್ ಬಂದು ಅವ್ರು ಗೆಲ್ಲಬೇಕು.
ಗೆಲ್ಲಬೇಕಲ್ಲ.
ಅಲ್ಲಿ ಆಲೆ ಸುಮಲತನ ಇಂಡಿಪೆಂಡೆಂಟಾಗಿ ನಿಲ್ಲಕ್ಕೆ ಹೇಳ್ಬಿಟ್ಟವ್ರೆ.
ಹೌದು, ಮಂಡ್ಯ
BJP ticket ಕೊಡೋಲ್ಲ, ಅಲ್ಲಿ ನಾವು ಮಾತುಕತೆಯಲ್ಲಿ ಆಡ್ಬಿಟ್ಟಿದ್ದೀವಿ, ಇಲ್ಲಿ ಗೆದ್ಕೋಬೇಕಲ್ಲ 15 ಸೀಟ.
ಕಷ್ಟ ಇದೆ.
ಕುಮಾರಣ್ಣ ರಿವರ್ಸ್ ಆದರೆ 8 ಸೀಟು BJP ಈ ಸಾರಿ, 8 ಸೀಟ್ BJP.
ಹೌದು.
ಕುಮಾರಣ್ಣ ರಿವರ್ಸ್ ಆದರೆ ಕೊಡ್ತಾ ಇರೋದು 2 ಸೀಟು. ಅದು ಯಾತಕ್ಕೆ ಇವರು ಈ ರೀತಿ ಕುಮಾರಣ್ಣ ಹಿಂದೆ ಹೋದರು, ನಾವು ಹಿಂದೆ ಇದೀವಿ, ಅದೇನಾದ್ರು ಆಸ್ತ ಕೊಡ್ತಾರೆ ಅವರು, ಅವ್ರ ಊರದು ಕೊಟ್ಟೆ ಕೊಡಬೇಕು.
ಹಾಸನ ಒಂದು ಫಿಕ್ಸ್ ಇದೆ ಅಲ್ಲ, ಹಾಸನ ಒಂದು ಫಿಕ್ಸ್ ಇದೆ. ಈಗ ಮಂಡ್ಯದ್ದು
ಅದು ಯಾರು ಕೊಟ್ಟರು ಏನು ಜಗ್ಗಕ್ಕಾಗಲ್ಲ ಅಲ್ಲಿ, ಅದು ಅವ್ರದ್ದೇ ಊರು. ಈಗ ನಮ್ಮೂರಲ್ಲಿ ನಂದೇ, ಬೇರೆ ಊರಿಗೆ ನಾನು ಯಾಟೆ, ನಮ್ಮೂರಿಗೆ ಹುಂಜ ನಾನು, ಹಂಗೆ ಅಲ್ಲ ಅವ್ರು ಕೊಟ್ಟೆ ಕೊಡ್ತಾರೆ. ಬಾಕಿ 3 ಕ್ಷೇತ್ರ ಕೊಡ್ತೀವಿ ಅಂದಿದ್ರು, ಅದ್ರಲ್ಲಿ ಆಲೆ ಈಗ ಅದು ಯಾವುದೂ ಇಲ್ಲ. ಮಂಡ್ಯ ಅದು ಹಾಸನ 2 ಅಂತವ್ರೆ, ಇನ್ನೆರಡು ಕ್ಷೇತ್ರ ಕೊಡ್ತಾರೋ ಇಲ್ವೋ ಅದು ಗ್ಯಾರಂಟಿ ಇಲ್ಲ. ಕೊಟ್ಟರೆ ಕೊಟ್ಟರು, ಕೊಡದೇ ಇಲ್ಲ. ಅದೇನು ಗೊತ್ತಾ, ಅಲ್ಲಿ ಈಗ ಈ ಕ್ಷೇತ್ರ ಕೊಡ್ತೀವಿ ಅಂತಾರೆ ಬೆಂಗಳೂರು ಗ್ರಾಮಾಂತರ, ಮಂಜುನಾಥ್ ಅವ್ರು ಗೆಲ್ತಾರೆ ಅಂತ ಗೊತ್ತಾಗುತ್ತಲ್ಲ, ನಾವೇ ಕೊಡ್ತೀವಿ ಟಿಕೆಟ ಅಂತಾರೆ. ಈಗ ಅಲ್ಲಿ ಅವ್ರ ಮನೆಗೆ ಸೇರ್ಸ್ಕೊಬಿಟ್ರು, ಕಿತ್ತಾಕ್ಬಿಟ್ರು.
ಹೌದು,
ಅಳಿಯ ಮಾವ ಬಾಮೈಕ್ಳಿಗೆ ಸಂಬಂಧನೇ ಕಿತ್ತಾಕ್ಬಿಟ್ರು ಇವರು. ಇವ್ರಿಗೊಂದು ಸೀಟ್ ಬೇಕು, ನಾವೇ ಕೊಡ್ತೀವಿ ಟಿಕೆಟು. ಇವೆಲ್ಲ BJP ಒಂದು ತಾಜಾ ಗುಣ, ಬೇರೆ ಯಾರಿಗೂ ಅರಿವಿಲ್ಲ. ಅದು ಯಾತಕ್ಕೆ ಬೇಕು, ಅವ್ರು ಗೆಲ್ತಾರೆ ಅಂದಮೇಲೆ ಅವ್ರ ಪಾರ್ಟಿಲೇ ಟಿಕೆಟ್ ಕೊಡ್ತಾರೆ ಅನ್ಲಿಲ್ಲ, ನಾವು ಕೊಟ್ಬಿಡ್ತೀವಿ BJPಯಿಂದ ಟಿಕೆಟ್. ಅವ್ರ ಮನೇಲೇ ಹೊಡೆದ್ಬಿಟ್ರು ಈ ಭಾಗ. ಇನ್ನೇನು BJPಗೆ ನಿಂತ ಮೇಲೆ ಓ ಅಳಿಯ ಒಂದು ಪಾರ್ಟಿ, ಮಗ ಒಂದು ಪಾರ್ಟಿ, ಮಾವ ಒಂದು ಪಾರ್ಟಿ ಅನ್ನಲ್ವ ಜನ,
ಈ ಕಾರ್ಯಕರ್ತರಿಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ.
ಕನ್ಫ್ಯೂಸ್ ಆಗುತ್ತೆ. ಈಗ ನಾವೇನೀಗ ಕುಮಾರಣ್ಣ ಹಿಂದೆ ಇದ್ದೀವಿ ಅಂದೋ ಅಷ್ಟೇ, ಅವ್ರೇನು ಹೇಳ್ತಾರೆ ಹಂಗೆ ಪಾಲಿಸ್ತೀವಿ.
ಹ್ಞೂ
ಕುಮಾರಣ್ಣನ ಹೊಂದಾಣಿಕೆ ಮಾಡ್ಕೊಂಡವ್ರೆ. ಈಗ ಕರ್ನಾಟಕದಲ್ಲಿ ಹಂಗೋ ಹಿಂಗೋ ಎಷ್ಟು ಸೀಟ್ ತಗೋತಾರೆ ಈಗಲೂ ಹೇಳೋಕ್ಕಾಗಲ್ಲ. ರೈತರು ಯಾವ ರೀತಿ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಈ ಸರ್ ಭಾಳ ಕಷ್ಟ ಇಲ್ಲ ಅವ್ನು ರೈತ.
ಅಲ್ಲ, ಇನ್ನ ಕ್ಯಾಂಡಿಡೇಟ್ ಡಿಸೈಡ್ ಆಗಬೇಕು, ಆದ್ಮೇಲೆ
ಹಾಂ, ಕ್ಯಾಂಡಿಡೇಟ್ಗಳೆಲ್ಲ ಮಾಡ್ಕೊಂಡು ಬರ್ತಾವ್ರವರು. ಇವತ್ತು ಹಣದ ಒಳೆ ಹರಿಸ್ಬಿಟ್ಟು ನಾವು ಓಟ್ ತಗೋತೀವಿ ಅಂತಾರೆ, ಸುಳ್ಳು. ಈ ಸರ್ ಆಗಲ್ಲ. ಯಾರು ಯಾವ ಹಣ ಕೊಟ್ರು ಜನಗಳು ತೀರ್ಮಾನ ಅದೇ ಆಯ್ತು.
ಜನಗಳಿಗೆ ಅನುಭವ ಆಗ್ಬಿಡ್ತಾರೆ.
ಇಡೀ ಇಂಡಿಯಾದಲ್ಲಿ ತೀರ್ಮಾನ ಮಾಡ್ತಾರೆ ಈ ಸಾರ್ ಮಾಡ್ತಾರೆ, ಅದು ನೋಡಬೇಕು. Thank
sir ಕಮ್ಮಿ
ಸರಿ ಅಣ್ಣ. ಇಲ್ಲ, ಅವರು ನಮ್ಮರಿಲ್ಲ, ಅವ್ರು ಮಾತಾಡಿದ್ದೆ ನಾವು ಮಾತಾಡೋದು, ಬೇಜಾರು ಶ್ರಮಿಸ್ಬಿಡಿ.
ಇರಲಿ ಹೇಳಿ, ಇರಲಿ ಹೇಳಿ.
ಇಲ್ಲ ಇಲ್ಲ, ಅವ್ರು ನಮ್ಮ ಬ್ರದರು ಅಣ್ಣ, ನಮ್ಮದು ಓಟು ಅಣ್ಣ, ನಮ್ದು ಎರಡು ಓಟು ಅಲ್ಲ, ಒಂದೇ ಓಟು.
ಅವ್ರು ಓಟ್ ಹಾಕ್, ಅವ್ರ ಓಟು ನೀವು ಹಾಕಕ್ಕಾಗಲ್ವಲ್ಲ.
ನಮ್ಮ ಹಿಂದೆ ಬರೋರು ಅವರು, ಎಲೆಕ್ಷನ್ ನಿಲ್ಸೋರು, ನಾವು
ನಾವು ಒಂದೇ ಒಂದು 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 ಬೇಡ.
ಇರ್ಲಿ ಹೇಳಿ,
ಇಲ್ಲ ಇಲ್ಲ,
ನಿಲ್ಲೋರು ಬರೋರು.
ಇರ್ಲಿ ಹೇಳಿ.
ಬೇಜಾರು ಮಾಡ್ಕೊಬಿಡಿ, ಹೇಳಲ್ಲ.
ಅಲ್ಲ, ಸಮೀಕ್ಷೆಯಲ್ಲಿ ಅದು ಒಂದು ಸೇರ್ಕೆ
ಇಲ್ಲ ಇಲ್ಲ,
ಮಾತಾಡೋದಿಲ್ಲ ಬಿಡಿ ಅವರು,
ಆಗುತ್ತಲ್ಲ.
ಮಾತಾಡೋದಿಲ್ಲ ಬಿಡಿ, ಬೇಜಾರು ಮಾಡ್ಕೊಬಿಡಿ, ಮಾತಾಡೋದಿಲ್ಲ ನಾವು.
ಟಿವಿನ ಮಾತಾಡ್ದ
ಸರಿ, ಅದನ್ನೇ ಹೇಳಿ, ಅವ್ರು ಹೇಳೋದೇ ಅದು.
ಇಲ್ಲ ಇಲ್ಲ, ಅದು ಹೇಳೋಕ್ಕಾಲ್ತು, ಅವ್ರು ಹೇಳೋದು ನಮ್ಮ ಹತ್ರ ರೆಕಾರ್ಡ್ ಇಲ್ಲ, ಅದೇ ಅಷ್ಟೇ ಬಿಡಿ, ಇಷ್ಟೇ ವಿಷಯ.
ಹಾಂ,
ಇನ್ನೇನು ಹೇಳೋಕ್ಕಾಲ್ತು, ಇನ್ನೇನು ಹೇಳೋಕ್ಕಾಲ್ತು, ಇಲ್ಲ ಬಿಡಿ ಅಷ್ಟೇ.
ಓಲಿ ಕುಮಾರಣ್ಣ ಅವರಿಗೆ ಹೆಲ್ಪ್ ಮಾಡ್ತೀರಾ?
ಇಲ್ಲ ಇಲ್ಲ, ಕುಮಾರಣ್ಣವ್ರು ಒಳ್ಳೆಯವರು.
ಓಲಿ ಬನ್ನಿ ಇಲ್ಲಿ
ಹಾಂ, ಅದೇ ಹೇಳಿ ನಮ್ದು.
ಇಲ್ಲಿ.
ಹೇಳ್ತಾರಲ್ಲ ಎಲ್ಲ ಇವರು 7 8 8 ವರ್ಷ ಅಧಿಕಾರ ಆಳವ್ರೆ BJP ಅವರು.
ಹಾಂ,
ಒಂದು ಮನೆ ಕೊಟ್ಟಿದಾರಾ?
4.5-5 ಲಕ್ಷ ಮನೆಗಳು ಕೊಟ್ಟವ್ರೆ.
ಹೌದು, ಕಾಂಗ್ರೆಸ್ಸಿಂದ ಕೊಟ್ಟರು.
ಯಾರೋ ಕಾಂಗ್ರೆಸ್ ಸರ್ಕಾರ ಕೊಟ್ಟದೆ. ಇವರು ಒಂದು ಮನೆ ಕೊಟ್ಟಿಲ್ಲ. ಇವ್ರಿಗೇನೋ ಈ ಕಾಂಗ್ರೆಸ್ನವ್ರಿಗೆ ಹೇಳೋಕ್ಕೆ ಬರಲ್ಲ, ಅವ್ರು ಏನೇನು ಮಾಡೋರು ಮೋಸವ ಅಂತ BJPಯವರು ಹೇಳೋಕ್ಕೆ ಬರೋದಿಲ್ಲ. ಒಂದು ಮನೆ ಬಡವರು ಕೊಟ್ಟಿಲ್ಲ. ಒಂದು ಸೂರು ಅನ್ನೋದು ಅದೇ ಸೂರು ಏನು ಕೇಳಿ, ಬಡವರು ಮನೆಗೆ ಮನೆ ಸೂರು ಅಂತಾರೆ, ಅದು ಒಂದು ಕೊಟ್ಟಿಲ್ಲ ಅವರು.
ಹೌದು,
ಆಮೇಲೆ ಈಗ ರೈತರುಗಳಿಗೆ ಸಾಲನೇ ಅಲ್ಲಿ ಎಲ್ಲಾರ ಕೊಡ್ತಾ ಇದ್ದಾರೆ ಬ್ಯಾಂಕಲ್ಲಿ?
ಅದ್ರ ಸುದ್ದಿನೇ ಬರಲ್ಲ ಇವರು.
ಏನು ಕೊಡ್ತಾ ಇಲ್ಲ. ಅವರು ಹರಾಜು ಹಾಕ್ತಾವ್ರೆ, ಅವ್ರ ಮನೆಗೆ ನೋಟಿಸ್ ಕೊಡ್ತಾವ್ರೆ. ಆಮೇಲೆ ಬೇಡಪ್ಪ, ಮನಮೋಹನ್ ಸಿಂಗು 57,000 ಕೋಟಿ ಮನ್ನಾ ಮಾಡಿದ್ರು ರೈತರದ, ಬರೀ ಬಡ್ಡಿ ಮನ್ನಾ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ. ರೈತರದ ಬಡ್ಡಿ ಮನ್ನಾವ, ಬಡ್ಡಿ ಮನ್ನಾನು ಬೇಡ. ಆ ಮೆನ್ಯೂರು DAP ಇದ್ದದ್ದು ನಮ್ಮ ದೇವೇಗೌಡರಿದ್ದಾಗ DAP 480, 500 ರೂಪಾಯಿ. ಇವತ್ತು ಆಲೆ 3 ಪಟ್ಟು ಎಷ್ಟಪ್ಪ? 2,000 2,000.
300 ಇತ್ತು, 300 ಇತ್ತು,
ಅಲ್ಲಲ್ಲ ಯೂರಿಯಾ ಕಣೆ ಅದು 300, 270 ರೂಪಾಯಿ ಮಾಡಿದ್ರು, 500 ರೂಪಾಯಿ ಮಾಡಿಬಿಟ್ಟಿದ್ರು ಮಿಸ್ಟರ್
ಕಾಂಪ್ಲೆಕ್ಸ್
300 ಅಣ್ಣ.
ಇದೇ ಮೋದಿ ಸಾಹೇಬರು. ಆಮೇಲೆ ಯಾರು ಹೇಳಿ ದೇವೇಗೌಡರು ಎಷ್ಟು ಮಾಡಿದ್ರು? ಕಮ್ಮಿ ಮಾಡಿದ್ರು. ಅಲ್ಲಲ್ಲ, BJP government ಇದ್ದಾಗ, ಇವರು ವಾಜಪೇಯಿ ಇದ್ದಾಗ ಆಗೋಗಿತ್ತೆ, ಅವ್ರು ಕಮ್ಮಿ ಮಾಡಿದ್ರು, ಇವರು ಎಲ್ಲ ಜಾಸ್ತಿ ಮಾಡ್ಕೊಬಂದರು. ಸ್ವಾಮಿ, ಉಪ್ಪಿಗೆ ಟ್ಯಾಕ್ಸ್ ಹಾಕಾರೆ ಎಲ್ಲಾರ. ಇವ್ರು ಇಂಗ್ಲೀಷ್ನವರೇ, ಇವರು 8 ರೂಪಾಯಿ ಇದ್ದದ್ದು ಉಪ್ಪನ್ನ ಎಷ್ಟಪ್ಪ ಈಗ KG ಉಪ್ಪು? 20 ರೂಪಾಯಿ ಏನೋ?
20 ರೂಪಾಯಿ, 20ರ ಮೇಲೆ ಆಗೋಯ್ತು.
ಹಾಂ, 20 ಮೇಲಾಗದೆ. ಇವರು ಈ ಬ್ರಿಟಿಷ್ನವರೇ ಇವರು.
28 ರೂಪಾಯಿ ಸರ್.
ನೀವು ನಿಜವಾಗೂ ಬ್ರಿಟಿಷ್ನವ್ರು ಯಾರು ಪತ್ತೆ ಹೆಚ್ಚು ಕಾಯ್ತಾ ಇಲ್ಲ, ಎಲ್ಲಾದ್ರ ಮೇಲೂ ಟ್ಯಾಕ್ಸ್ ಹಾಕ್ತಾವ್ರೆ ಇವರು. ಬ್ರಿಟಿಷ್ನವ್ರು, ಎರಡನೇ ಬ್ರಿಟಿಷ್ನವ್ರು ಇವರು. ರೈತರ ಮೇಲೂ ಹಾಕ್ತಾವ್ರೆ. ಇದು ಮೆನ್ಯೂರು, ಯೂರಿಯಾ, DAP.
ಹೌದು,
ಆಮೇಲೆ ಅದು ತಗೊಂಡ್ರೆ ಕೊಡೋದು ಯೂರಿಯಾ, ಇಲ್ಲರ ಇಲ್ಲ ಅಂತಾರಲ್ಲ.
ಹಾಂ,
ರೈತ ಯಾವ್ದು ಬೇಕೋ ಅದನ್ನ ಕೇಳೋಷ್ಟು ಹಕ್ಕಿಲ್ವಲ್ಲ ಅವನಿಗೆ, ಧ್ವನಿ ಇಲ್ವಲ್ಲ. ಯಾರು ಕಿತ್ಕೊಂಡಿದ್ರು ಗೊತ್ತಾ? ಸ್ವಾಮಿ ಮೋದಿ ಸ್ವಾಮಿಯವರು, ನರೇಂದ್ರ ಸ್ವಾಮಿಯವರು, ನರೇಂದ್ರ ಮೋದಿಯವರು ಕಿತ್ಕೊಬಿಟ್ಟವ್ರೆ. ರೈತರ ಧ್ವನಿನೇ ಇಲ್ಲ ಈಗ. ಅಲ್ಲಿ ಆಲೆ ಹೊಡಿತಾ ಬಿದ್ದವ್ರೆ ಬಂದವ್ರಿಗೆಲ್ಲ. ಅಲ್ಲಿ ರೈತರು ನಮ್ಗೆ ನ್ಯಾಯ ಕೊಡಿ ಅಂದ್ರೆ ಕೂತ್ಕೋತಾವ್ರೆ, ಹೇಳ್ತಾವ್ರೆ ಮ್ಯಾಕೆ. ಹಾಂ, 3 ಜನ ಮಾಡವ್ರೆ, ಅರ್ಜುನ್ ಮುಂಡಾ, ಪಿಯೂಷ್ ಗೋಯಲು, ಇವರೆಲ್ಲ. ಇವ್ರಿಗೆ ರೈತರ ಬಗ್ಗೆ ಏನು ಅಂತ ಗೊತ್ತಿಲ್ಲ. ಹ್ಞೂ, ಅವ್ರು ಹೇಳ್ದಂಗೆ ಕೇಳ್ಬೇಕು ಇವ್ರಿಗೆ. ಅದು ಧೀರುಭಾಯಿ ಅಂಬಾನಿ ಹೇಳಿದ್ನಲ್ಲ, ಅನಿಲ್ ಅಂಬಾನಿ, ಮುಖೇಶ್ ಅಂಬಾನಿ, ಅವನ್ಯಾವನ ಕಳ್ಳ ಮೋದಿ, ನೀರವ್ ಮೋದಿ, ಅವನ ಎಂಥವನೋ ಇನ್ನೊಬ್ಬ ಮೋದಿ, ಲಲಿತ್ ಮೋದಿ, ಇವರೆಲ್ಲ ಗೋರ್ಕೊ ಎದ್ಬಿಡಿ ಏನ್ಬಿಟ್ರು, ರಾತ್ರಿ ರಾತ್ರಿನೇ ಫ್ಲೈಟ್ ಹಸ್ಬಿಟ್ರು.
ನೀರವ್ ಮೋದಿ,
ಇವ್ರದೇ ಗೌರ್ಮೆಂಟು. ಎಲ್ಲಿದ್ರಪ್ಪ ಅವರೆಲ್ಲ? CBI ಇವರೆಲ್ಲ ಎಲ್ಲಿದ್ರು ಅವತ್ತು? ಏರ್ಪೋರ್ಟಲ್ಲಿ ಇರೋದಿಲ್ವ ಯಾರು? ಕಾಯ ಕಸ್ಟಮ್ಸಲ್ಲಿ ಯಾರು ಇವ್ರು? ಎಲ್ಲರನ್ನೂ ಹಿಡಿತೀರಿ. ಅಲ್ಲಿ ಯಾರೋ ಒಂದು 500 ಗ್ರಾಮ್ ಚಿನ್ನ ತಂದ್ರೆ ಹಿಡಿದು ಬಿಡ್ತೀರಿ. 500 ಕೋಟಿ 1000 ಕೋಟಿ ಹೊಡೆದು ಇದನ್ನ ಟ್ರೈನ್ ಇದು ಫ್ಲೈಟ್ ಹಸ್ ಕಳಿಸ್ಬಿಡ್ತೀರಾ. ಅವ್ನು ಸಿಗಲ್ಲ ಇವ್ರು ನಿಮ್ಮ ಕೈಗೆ. ಅವ್ನು ಯಾವನು ಅರ್ಧ KG ಎಲ್ಲ ತಂದುಬಿಡ್ತಾನೆ, ನೆಂಟರು ಹೋಗಿದ್ದು ದುಬೈಯಿಂದ, ಅವನ್ದ ಕಿತ್ಕೋತೀರಿ, ಅವ್ನು ಕಿತ್ಕೊಬಿಡ್ತೀರಿ.
ಚಡ್ಡಿ ಒಳಗೆ ಇಟ್ಕೊಂಬಂದ್ಬಿಡ್ತಾರೆ.
ಅವನದು 500 ಕೋಟಿ 1000 ಕೋಟಿ 2 ಕೋಟಿ ಹೊಡ್ಕೋದವನು ರಾತ್ರಿ ರಾತ್ರಿ ಹಸ್ಬಿಡ್ತೀರಿ ಫ್ಲೈಟು.
ಹಾಂ ಹಾಂ, ಅದನ್ನೇ ಎಲ್ಲ
ಆದರೆ ಇವನ್ನ ಯಾರ ಅವನು, ಇವನು ಬೀರು ಬೀರು ಅಲ್ಲಲ್ಲ,
ಧೀರುಭಾಯ್ ಅಂಬಾನಿ,
ಧೀರುಭಾಯಿ ಎಂಬ.
ಬೀರು ಫ್ಯಾಕ್ಟ್ರಿ ಇತ್ತಲ್ಲ ಇವನು
ಇವನು ಇವಾಗ ಮಲ್ಯ,
ಮಲ್ಯ
ಹಾಂ,
ಹಾಂ,
ಎಲ್ಲ ಮಲ್ಲಿನ ಏನು ಮಾಡಿದ್ರು? ಮಲ್ಲಿನ ಫಾರಿನ್ ಕಳಿಸ್ಬಿಟ್ಟಿದ್ರು.
ಇಂಗ್ಲೆಂಡಲ್ಲಿ ಹೋಗಿ ಸೆಟ್ಲ್ ಆಗ್ಬಿಟ್ರು.
ಇಷ್ಟ ಈಗ ಎಲ್ಲ ಹೋಗ್ಲಿ, ಮೋದಿಯವರು ಸುಳ್ಳು ಹೇಳ್ತಾರೆ ಅಂತ ಒಂದೇ ನೇರ ಕೇಳ್ತೀನಿ. ಎಲ್ಲ ಇವರು ಬ್ಲ್ಯಾಕ್ ಮನಿಯವರು, ಬ್ಲ್ಯಾಕ್ ಮನಿಯವರೆಲ್ಲನೂ ಅರೆಸ್ಟ್ ಮಾಡ್ಕೊಬತ್ತೀವಿ ಅಂದ್ರಲ್ಲ, ಎಲ್ಲ ತಗೊಂಡ್ಬಿಡ್ತೀವಿ ಇಂಡಿಯಾಕ್ಕೆ ಅಂದ್ರೆ ಎಲ್ಲ ಸದ್ಯ ಇಲ್ಲ. ಯಾಕಿಲ್ಲ? ಈಗ ಕೊಡ್ತಾರೆ ಉತ್ತರವ ಜನ ಎಲೆಕ್ಷನಲ್ಲಿ ಕೊಡ್ತಾರೆ ಉತ್ತರವ. ಈಗ ಎಲ್ಲ ಅವರು ಬ್ಲ್ಯಾಕ್ ಮನಿಯವ್ರು ಏನಾದರು ಎಲ್ಲ ತಗೊಂಡ್ಬಿಡ್ತೀವಿ, ಎಲ್ಲ ತುಂಬಿಡ್ತೀವಿ ಇಂಡಿಯಾಕ್ಕೆ. ಆಮೇಲೆ ದುಡ್ಡು ಹಾಕ್ತೀವಿ ಅಂದ್ರು ಹಾಕೋದು ಬೇಡ ನಮಗೆ. 15 ಲಕ್ಷ ಹಾಕೋದು ಬೇಡ ನಮಗೆ, 15 ಲಕ್ಷ ಹಾಕೋದು ಬೇಡ ರೈತರಿಗೆ. ಪಾಪ ರೈತರಿಗೆ ಯೂರಿಯಾ ಬೇಕೇ, ನಿಮ್ಗೆ ಯಾವ್ದು ಬೇಕು ತಗೋಗಿ, ನಿಮ್ಗೆ ಸಬ್ಸಿಡಿ ಅಂತ ಕೊಟ್ಬಿಟ್ರೆ ಸಾಕು, ಮೋದಿ ಕೈ ಮುಗಿದು ಬಿಡ್ತಾರೆ ರೈತರು. ಒಂದು ಮೂಟೆ ಯೂರಿಯಾ ತಂದಿಲ್ಲ ನಾನು. ಈಗ ಅದು ತಗೋಗಿದ್ರೆ ಮಾತ್ರ ಕೊಡೋದು, DAP ತಗೊಂಡ್ರು ಮಾತ್ರ ಕೊಡೋದು, 17 17 ತಗೊಂಡ್ರು ಮಾತ್ರ ಕೊಡೋದು. ಯಾಕ್ರಿ ರೈತನ ಗೋಳಿಕತ್ತಾವ್ರಿ ಇವರು?
ನನ್ನ ಹೇಳ್ತಾರೆ
ಇವೆಲ್ಲ ಕೇಂದ್ರ ಸರ್ಕಾರದ್ದೇ, ಇಲ್ಲೇನು ಯಾರು ದಡ್ರ ಯಾರು ಇಲ್ಲ ಇಲ್ಲಿ. ಅದ್ರ ಮೇಲೆ ಏರಿರೋರು ಅವರೇ. ಅದೇನು ಗೊತ್ತಾ, ಒಂದು ಯೂರಿಯಾಗೆ ಖರ್ಚು ಜಾಸ್ತಿ ಬೀಳ್ತದೆ, ಪೆಟ್ರೋಲಿಯಂ ಪ್ರಾಡಕ್ಟು ಅದು ಸಾರಜನಕ ಇದ್ದಂಗೆ. ಗ್ಲೂಕೋಸ್ ಕೊಡಲ್ವ ರೈತರಿಗೆ, ಇದು ಪೇಷೆಂಟ್ಗೆ ಆ ಥರ ಅದು. ಅದನ್ನು ಫಸ್ಟು ರೈತರು ಕೊಟ್ಟಿಲ್ಲ, ಅದಕ್ಕೆ ಎಲ್ಲ ಹಿಂದೆ ಬೀಳ್ತಾ ಇದ್ದಾರೆ. ಯಾವ ಬೆಳೆ ಬೆಳಿಬೇಕಾದ್ರೂ ಅದು ಕೊಡಬೇಕು ಸಾರಜನಕ, ಕೊಡ್ತಾ ಇಲ್ಲ ಯಾರುವೆ. ಇವ್ನು ಕೊಡಲ್ವಲ್ಲ, ನೇರವಾಗಿ ಕೊಡಲ್ವಲ್ಲ. 300 ರೂಪಾಯಿ ಕೊಟ್ಟರು ಕೊಡಲ್ಲ, ಅದು ಬೇರೆ ತಗೋಬೇಕು. ಅದ್ರಲ್ಲಿ ಹಾಕೋರಲ್ಲ ಟ್ಯಾಕ್ಸು. 500 ರೂಪಾಯಿಗೆ 1,500, 2,000 ಅದು DAP. ಅದು ತಗೊಳ್ಳಿ ಅಂದರೆ ಅದ್ರಲ್ಲಿ ದುಡ್ಡು ಐತೆ ನೀವು ಅವ್ರಿಗೆ, 700 ರೂಪಾಯಿ ಅದ್ರಲ್ಲಿ ಸಿಗ್ತದೆ. ಯೂರಿಯಾದೆಲ್ಲ 500 ರೂಪಾಯಿ ಲಾಸ್ ಆಯ್ತಂದ್ರೆ ಅದ್ರಲ್ಲಿ ಗೋರ್ಕೊಬಿಡ್ತಾರೆ. ರೈತನ ಜೋಬಕ್ಕೆ ಕೈ ಹಾಕಿ ಎತ್ತವ್ರು ಇವರು, ತೋರಿಸ್ತಾರೆ ಈ ಸರಿ ಜನ. ರೈತನ ಜೋಬಕ್ಕೆ ಕೈ ಹಾಕಿ ಎತ್ತವ್ರೆ ದುಡ್ಡುಗಳು.
ಈಗ ಯಾವ್ದು ಪಕ್ಷ ಅಂತ ಪಕ್ಷ
ಹೆಂಗೇಳಿ ಅದು ತಗೊಂಡ್ರೆ ಇದು ಕೊಡ್ತೀವಿ ಅಂತಾರಲ್ರಿ. ಯೂರಿಯಾಗೆ ರೇಟ್ ಹೆಚ್ಚಿಸಿಲ್ಲ, ಅದನ್ನ ಕೈ ಹಾಕ್ಸ್ತಾರೆ.
ಅದು ತಗೊಳ್ಳಿ ಅಂತ
ಅದು ತಗೋಬೇಕು ನೀನು ಅಂದಾಗ ಅದ್ರಲ್ಲಿ ಕಿತ್ಕೊಬಿಡ್ತಾನೆ, ಇದ್ರಲ್ಲಿ ಕೊಡ್ತಾನೆ.
ಟ್ಯಾಕ್ಸ್ ಹೋಗುತ್ತೆ.
ರೈತರಿಗೆ ಬುದ್ಧಿ ಐತೆ, ದಡ್ರು ಯಾರು ಇಲ್ಲ. ಈ ಸರ್ ತೋರಿಸ್ತಾರೆ. ನಮ್ಗೇನ್ರಿ, ಯಾವನಾರಾಗ್ಲಿ ದೇಶ ಉದ್ಧಾರ ಮಾಡೋನು ಅಂದರೆ ರೈತರು ಯಾರು ಉದ್ಧಾರ ಮಾಡ್ತಾರೆ, ಅವ್ನು ದೇಶ ಉದ್ಧಾರ ಮಾಡ್ತಾನೆ ಅಂತ. ಮನಮೋಹನ್ ಸಿಂಗ್ ಏನು ಮಾಡಿದ್ರಿ, ಬರೀ ಕೈಲಿ ಕೂತ್ಕೊಂಡವ್ರು ಅವರು. ಎಷ್ಟು 57,000 ಕೋಟಿ ಮನ್ನಾ ಮಾಡಿದ್ರು. ಏನು ಮಾಡೋರು ಇವರು, ಪಂಜಾಬಿ ವಾಲ ಅಂದರು. ಕೊನೆಗೆ ಏನು ಮಾಡಿದ್ರು ಹೇಳಿ? ಏನು ಮಾಡಿದ್ರು ಕಾಂಗ್ರೆಸ್ ಸರ್ಕಾರ, ಏನು ಮಾಡಿದ್ರು ಅಂತಾರೆ. ರೈತರು ನೆಮ್ಮದಿಯಾಗಿದ್ರು ಅವತ್ತು. ಇವ್ರಂಗೆ DAP 2,000, 17 17ಕ್ಕೆ 2,000, 1,800 ಇವು ಯಾವ ಮಾಡಿರಲಿಲ್ಲ, ಟ್ಯಾಕ್ಸ್ ಹಾಕಿರಲಿಲ್ಲ. ನೆಮ್ಮದಿಯಾಗಿದ್ರು ರೈತರು ಅವತ್ತು, ನೆಮ್ಮದಿಯಾಗಿದ್ರು. ಇವತ್ತೇ ನೆಮ್ಮದಿ ಹಾಳಾಗಿರೋದು.
ಇವತ್ ನೆಮ್ಮದಿ ರೀ, ಅವತ್ ನೆಮ್ಮದಿ ಇರ್ಲಿಲ್ಲ, ಇವತ್ ನೆಮ್ಮದಿ ಅವ್ರೆ ರೈತರುಗಳು.
ದೇವೇಗೌಡ್ರೇನೋ ಬಿಡಿ, ಕಾಂಗ್ರೆಸ್ನವ್ರು ಎದುರಾಕೊಂಡ್ರು, ಪಾಪ ಅಧಿಕಾರ ಕಳ್ಕೊಂಡ್ರು. ಅವತ್ತು ಆತನ ಮೀರ್ ಸಾದಿಕ್ ಒಬ್ಬ ಇದ್ದ, CM Ibrahim, ಅವ್ರು ಹೇಳ್ದಂಗೆ ಏನೋ ಮಾಡೋಕೆ ಹೋದ, ಏನೋ ಆಯಿತು. ಕಾಂಗ್ರೆಸ್ ಅಧ್ಯಕ್ಷನ ರೈಡ್ ಮಾಡೋಕೆ ಹೋದ್ರು, ಸರ್ಕಾರ ಉಳ್ಳೋಯ್ತು. ಅದು ಗೌಡ್ರದ್ದು ನಮ್ಮ ಗೌಡ್ರುಗಳೆಲ್ಲ ಹಿಂಗೆ ಹಾಳಾಗೋದು. ಅವ್ರವ್ರ ಮಾತು ಕೇಳೋದು, ಮಾಡೋದು, ಹಾಳಾಕ ಅಧಿಕಾರ ಕಳ್ಕೋದು. ಗೌಡ್ರುಗಳಿಗೆ ಸ್ವಂತ ಬುದ್ಧಿ ಇಲ್ಲ ಅಷ್ಟೇ. ಅವತ್ತು ಮಾಡಿದವ್ರು ಅವನು ಮೀರ್ ಸಾದಿಕ್ ಕೆಲಸವ.
ಈಗ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ರು.
ಇದ್ದಿದ್ರೆ ಪ್ರಧಾನಮಂತ್ರಿಯಾಗಿ ಇದ್ದಿದ್ರೆ ಇವತ್ತು JDS ಇಡೀ, ಇವತ್ಕೊಂಟು JDS ಆಳ್ತಿತ್ತು, ಇಡೀ ಇಂಡಿಯಾನೇ ಆಳ್ತಿತ್ತು, JDS ಆಳ್ತಿತ್ತು. ಅದನ್ನ ನೋಡಿ ಹೊಟ್ಟೆ ಕಿಚ್ಚಿಗೆ ಕಾಲೆಳ್ದು ಕೆಡಬಿಟ್ರು. ಇವ್ನೇನು ಎಲ್ಲರಿಗೂ ರೈತರ ಪರನೇ ಮಾಡ್ತಾನೆ. 50% ತೆಗ್ದಿದ್ರು ಟ್ಯಾಕ್ಸ ಯಾವ್ದ್ರ ಮೇಲೆ ಗೊಬ್ಬರದ ಮೇಲೆ ಇತ್ತು, ಇದ್ರ ಮೇಲೆ ಟ್ಯಾಕ್ಟ್ರು, ಇವೆಲ್ಲನೂ ತೆಗ್ದಿದ್ರು.
ಹ್ಮ್ ಹ್ಮ್.
ಅದ್ರ ಎಲ್ಲ ಲೆಕ್ಕ ಗೊತ್ತದೆ, ಜನಗಳಿಗೆ ಗೊತ್ತದೆ, ರೈತರಿಗೆ ಗೊತ್ತದೆ. ಆದರೆ ಬಿಡಿ, ಇವತ್ತು ಅವ ಅಪ್ಪನ ಕೈಲಿ ಆಗಲ್ಲ ಕಟ್ಟಾಳಕ್ಕೆ. ಮಕ್ಳುಗಳು ಏನು ಹೇಳ್ತಾರೆ ಅದ್ರ ರೀತಿ ಹೋಗ್ಬೇಕಾಯ್ತದೆ, ಹೋಗವ್ರೆ. ಡೆಲ್ಲಿಗೂ ಹೋಗಿದ್ರು, ಕರ್ಕೋಗಿದ್ರು ಕುಮಾರಣ್ಣ.
ಇಲ್ಲ, ಆದರೂ ಈ ವಯಸ್ಸಲ್ಲಿ ಅವರು ಸ್ವಲ್ಪ ಅಷ್ಟೇ, ಬಟ್ ಆಗಲ್ಲ.
ಹೋಯ್ತಾರೆ ಬರ್ತಾರೆ, ಆದರೂ ಫೇಸ್ ಮಾಡೋಕ್ಕಾಗಲ್ಲ. ಆದರೆ ನೋಡೋಣ, ಈಗ ಈ ಸಾರಿ ಜನಗಳು ಭಾಳ ಬುದ್ಧಿವಂತರವ್ರೆ.
ಹ್ಮ್.
ಇಲ್ವೇ ಮೋದಿ ತಂದ್ರೆ ಅದು ದುಡ್ಡು ಅಂತ ಕೇಳ್ತಾರೆ, ಈ ಸಾರಿ ಪ್ರಶ್ನೆ ಮಾಡ್ತಾರೆ.
<laughs>
ಬಟ್ ನಾವೇನಪ್ಪ ಅಂದರೆ ಕುಮಾರ ಹೇಳಿದಂಗೆ ಕುಮಾರಣ್ಣ ಹಿಂದೆ ಇದ್ದೀವಿ, ಅದೇನು ಮಾಡ್ತಾರೆ ನೋಡೋಣ.
ಹಾಂ.
ಕುಮಾರಣ್ಣ.
ಮೊದಲು ಮಂಡ್ಯದ ರಿಸಲ್ಟ್ ಹೇಳಿದ್ನಲ್ಲ, ಇಂಚರಿಂದ ಅವಳನ್ನ ಇಂಡಿಪೆಂಡೆಂಟ್ ನಿಲ್ಲಿಸ್ತಾರೆ. ಈಗ ಇದನ್ನು ಹಾಳು ಮಾಡ್ತಾರೆ, ಈ ಸೀಟ್ನು ಹಾಳು ಮಾಡ್ತಾರೆ. ನೋಡಿ, ಯಾಕೆ ಕೃಷಿ ಮಂತ್ರಿ ಕೊಡ್ತೀವಿ ಅಂದವ್ರಲ್ಲ, ಕೊಡಲೇಬೇಕಲ್ಲ.
ಹ್ಮ್. ಅಲ್ಲ ಅಲ್ಲ, ನಾವು ಸಮೀಕ್ಷೆ ಮಾಡೋದ್ ಪ್ರಕಾರ ಮಂಡ್ಯದಲ್ಲಿ ಕನ್ಫ್ಯೂಸ್ ಇದೆ.
ಏನು ಹಾಂ, ಗೊಂದಲ ಇದೆ, ಗೊಂದಲ ಇದೆ, ಗೊಂದಲ ಇದೆ.
ಹ್ಮ್. ಸುಮಲತಾ ಅಂತಂದ್ರೆ ಡೌಟು ಅಂತಾರೆ ಈಗ.
ಅಲ್ಲ, ಆ ಅಮ್ಮ ಪಾಪ ಸುಳ್ಳು ಸುಳ್ಳು ಹೇಳೋಳ ಅಮ್ಮ ಬಿಡಿ, ಇಲ್ಲೇ ಇರ್ತೀನಿ, ಇಲ್ಲೇ ವಾಸ ಇರ್ತೀನಿ, ಇಲ್ಲೇ ಗೆಲ್ತೀನಿ ಅಂತ ಹೇಳ್ಬಿಟ್ಟು ಮಂಡ್ಯದಂಥ ಇದು ಸ್ವಾಭಿಮಾನಿಗಳು ಎಲ್ಲೂ ಇಲ್ಲ. ಸುಳ್ಳು ಹೇಳ್ದವ್ರು ಒಬ್ರು ಮಡಗಿಲ್ಲ.
ಹೌದೌದು ಹೌದು.
ಅಂಬರೀಷ್ ಬಾಯಲ್ಲಿ ಸುಳ್ಳು ಬರ್ತಿರಲಿಲ್ಲ, ಈ ಅಮ್ಮನ ಬಾಯಲ್ಲಿ ಸುಳ್ಳು ಶುರು ಆಗ್ಬಿಟ್ಟೈತೆ.
ಹಾಂ, ಅದನ್ನೇ ಹೇಳೋದು ಅವ್ರು ಈಗ.
ಸುಳ್ಳು ಸುಳ್ಳು ಹೇಳ್ಸೋರು ಇದ್ದಾರೆ ಜೊತೆಲಿ, ಅವರು ತಿಂತಾರೆ, ಅದೇ ಅದೇ ಇನ್ನು ಮಂಡ್ಯದಲ್ಲೇ ತಿಂತಾರೆ, ಸ್ವಲ್ಪ ದಿವಸದಲ್ಲಿ ತಿಂತಾರೆ.
ಹ್ಮ್. <laughs>
ನೀನೇನು ನಡಿ ಅಂತಾರೆ. ಯಾಕೆ ಅಂದರೆ ಪಾಪ ಯಮ್ಮ ಅಲ್ಲಿ ಮನೆ ಕಟ್ಕೊ ಅಲ್ಲೇ ಇರ್ತೀನಿ ಎಂದವಳು, ಅವಳನ್ನ ಮೂಡ್ ಚೇಂಜ್ ಮಾಡಿ ಈಗ ಅಲ್ಲೂ ಗುದ್ಲಿ ಪೂಜೆ ಎಲ್ಲ ಮಾಡಿದ್ರಲ್ಲಿ ಕುಂದೂರ್ತವ ಅವೆಲ್ಲ ಅವೆಲ್ಲನೂ ತಪ್ಪಿಸಿದ್ರು.
ಹೌದು ಹೌದು ಹೌದು, ಇಲ್ಲಿ ಮನೆ ಮಾಡ್ತೀನಿ ಅಂದ್ಬಿಟ್ಟು. ಹ್ಮ್ ಹ್ಮ್.
ಆಯಿತು, ಆ ಎಮ್ಮಂದು ಕಷ್ಟ ಅದೇ, ಜನಗಳಿಗೆ ನಂಬಿಕೆ ಇಲ್ಲ. ಅದೇನೋ ಫ್ಯಾಕ್ಟ್ರಿ ರನ್ನಿಂಗ್ ಮಾಡವಳೆ, ಆ ಎಮ್ಮಗೆ ಒಂದು 25% 30% ರೈತರು ಓಟ್ ಬರ್ತವೆ.
ಹೌದು. ಹಾಂ, ಅದೊಂದು ಕೆಲಸ ಮಾಡುತ್ತೆ.
ಆದರೆ ಗೆಲ್ಲೋದು ಬಿಡೋದು ಹೇಳೋಕ್ಕಾಗಲ್ಲ, ಭಗವಂತ ಇಚ್ಛೆ ಅಷ್ಟೇ. ಸಪೋರ್ಟ್ ಮಾಡವಳೆ ಒಂದು ಆ ಫ್ಯಾಕ್ಟ್ರಿ ರನ್ನಿಂಗ್ಗೆ ದುಡ್ಡು ತಂದು ಮಾತು ನಾಲ್ಗೆ ಕೊಟ್ಟಿದ್ದೀನಿ ಅಂತ ಅದೊಂದು ಮಾಡವಳೆ. ಮುಂದಕ್ಕೆ ಅಲ್ಲೇ ಇದ್ದಿದ್ರೆ ರೈತರಿಗೆ ಅನುಕೂಲ ಆಗೋದು. ಅಲ್ಲಿ ಇರಿಸ್ಲಿಲ್ಲ ಎಮ್ಮನ. ಇವತ್ತು ಯಾರು ಬಂದ್ರು ಗೆಲ್ಲಕ್ಕಾಯ್ತಿರ್ಲಿಲ್ಲ, ಇವತ್ತು ಫೇಸ್ ಮಾಡೋಂಗೆ ಆಯಿತು ಮಂಡ್ಯ. ನೋಡೋಣ, ಕುಮಾರಣ್ಣ ಗೆಲ್ತಾರೆ ಅನ್ನೋತಕ್ಕೇನೋ ಯಮ್ನ ಇಂಡಿಪೆಂಡೆಂಟ್ ನಿಲ್ಲು ಅಂತ ಬಿಟ್ಟವ್ರೆ, ಚೂ ಬಿಟ್ಟವ್ರೆ.
ಏನ.
ಗೊತ್ತಾಯ್ತದೆ ನಮಗೆ, ರಾಜಕೀಯ ಗೊತ್ತಾಯ್ತದೆ.